ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನವೀನ್ ಕಿಲಾರ್ಲಹಳ್ಳಿ. ಬಿರು ಬಿಸಿಲ ಬೇಗೆ ದಿನದಿಂದ ದಿನಕ್ಕೆ ಹೆಚ್ಚಳವಾಗ್ತಾ ಇದೆ. ಇದರ ಪರಿಣಾಮ ಜನ ಜಾನುವಾರುಗಳ ಪರಿಸ್ಥಿತಿ ತುಂಬಾ ಚಿಂತಾಜನಕವಾಗಿದೆ. ಜನರಿಗೆ ಸಮರ್ಪಕವಾಗಿ ಕುಡಿಯಲು ಬಳಕೆಗೆ ನೀರು ಸಿಗ್ತಿಲ್ಲ. ಇನ್ನು ಜಾನುವಾರುಗಳನ್ನ ಬೆಟ್ಟ ಗುಡ್ಡಗಳನ್ನ ತಿರುಗಿಸಿ ಬಂದರೂ ಕುಡಿಯಲು ನೀರು, ಮೇಯಲು ಮೇವು ಸಿಗದೆ ನರಕ ಯಾತನೆ ಅನುಭವಿಸುವಂತಾಗಿದೆ. ಗೋ ಸಂರಕ್ಷಣೆ ಮಾಡುವ ರೈತರ ಪರಿಸ್ಥಿತಿ ಸಂಕಷ್ಟಕ್ಕೆ ಬಂದು ತಲುಪಿದೆ. ಇದಕ್ಕೆಲ್ಲ ಕಾರಣ ಬೇಸಿಗೆ ಶುರುವಾಗಿರೋದು. ಈ ಬೇಸಿಗೆ ಶುರುವಾಗಿ ಮೂಕ ಜೀವಿಗಳ ಆರ್ತನಾದ ನಿಜಕ್ಕೂ ನಿಮ್ಮನ್ನ ಕಣ್ಣಲ್ಲಿ ಕಣ್ಣೀರು ತರಿಸುವಂತೆ ಮಾಡುತ್ತೆ. ಹಾಗಾದ್ರೆ ಈ ಸ್ಟೋರಿಯನ್ನ ನೀವು ತಪ್ಪದೆ ನೋಡಿ. ಬಿರುಬಿಸಿಲ ತಾಪ ದಿನದಿಂದ ದಿನಕ್ಕೆ ಹೆಚ್ಚಳವಾಗ್ತಿದೆ. ಮತ್ತೊಂದೆಡೆ ಜನರು ಹೈರಾಣರಾಗ್ತಿದ್ದಾರೆ. ಇನ್ನು ಮೂಕ ಜಾನುವಾರುಗಳ ಪರಿಸ್ಥಿತಿನ ಅಬ್ಬಬ್ಬ ಹೇಳತೀರದು. ಕುಡಿಯಲು ನೀರು ಸಿಗದೆ ಮೇವಿಲ್ಲದೆ ತತ್ತರಿಸಿ ನೆಲಗೆದರ್ತಾ ಇವೆ. ಇಂತಹ ದೃಶ್ಯ ಕಂಡ ನೀವು ಅಯ್ಯೋ ಅನ್ನದೇ ಇರದಿರಿ. ಬೇಸಿಗೆ ಶುರುವಿನಿಂದಲೂ ಜನ ಜಾನುವಾರುಗಳಿಗೆ ಬಿಸಿಲಿನ ತಾಪದ ಯಾತನೆ ತಪ್ಪಿದ್ದಿಲ್ಲ. ಜನರಂತೂ ಬಿಸಿಲಿನ ಹವಾ ತಾಳಲಾರದೆ ತಲೆಗೆ ಬಟ್ಟೆ ಹಾಕಿಕೊಂಡು ಮನೆ ಕಡೆ ಕಾಲ್ ಕೀಳ್ತಿದ್ದಾರೆ. ಇನ್ನು ವ್ಯಾಪಾರಸ್ಥರು ಬಿಸಿಲಿಗೆ ಹೆದರಿ ನೆತ್ತಿ ಮೇಲೆ ಕಾವು ಹೆಚ್ಚಾಗೋದ್ರೊಳಗೆ ಮನೆ ಸೇರ್ತಿದ್ದಾರೆ. ಹಾಗೆಯೇ ತಾಪಕ್ಕೆ ಹೆದರಿದ ಕೂಲಿಯ ಕೆಲಸಗಾರರು ಬೆಳಗ್ಗೆ ಆರು ಗಂಟೆಗೆ ತೆರಳಿ ಮಧ್ಯಾಹ್ನ ಎರಡು ಗಂಟೆಯೊಳಗೆ ಮನೆಗೆ ಮರಳುತ್ತಿದ್ದಾರೆ. ಇನ್ನು ಎತ್ತು, ಎಮ್ಮೆ, ಕುರಿ, ಮೇಕೆ, ಹಸುಗಳಿಗೆ ಮೇವಿಲ್ಲದೆ ನೀರಿಲ್ಲದೆ ಬಿರುಕು ಬಿಟ್ಟ ಹೊಲ ಕೆರೆಗಳಲ್ಲಿ ಮೂಸುವ ಮೂಕ ಪ್ರಾಣಿಗಳ ಆರ್ತನಾದದ ದೃಶ್ಯ ಕಂಡ್ರೆ ಕಣ್ಣಂಚಲ್ಲಿ ನೀರು ಬರುತ್ತೆ. ಹಿಂದೆ ತುಂಬಿ ಭರ್ತಿಯಾಗಿದ್ದ ಕೆರೆ ಕುಂಟೆಗಳು ನೀರಿಲ್ಲದೆ ಇಂದು ಬಾಯಿ ತೆರೆದು ಕೂತಿವೆ. ಇದು ಜನ ಜಾನುವಾರುಗಳ ಬದುಕಿನಲ್ಲಿ ಪರಿತಪಿಸುವಂತೆ ಮಾಡಿದೆ. ಹೆಚ್ಚು ಹಣ ತೆತ್ತು ಮೇವು ಖರೀದಿ ಮಾಡಲಾಗದ ರೈತ ಇದ್ದಬದ್ದ ಒಣಹುಲ್ಲನ್ನಾದರೂ ಮೇಯಿಸಿ ಜೀವ ಉಳಿಸಿಕೊಳ್ಳುವ ಮೂಕ ಜೀವಿಗಳಿಗೆ ಯಾರೋ ಕಿಡಿಗೇಡಿಗಳು ಬೆಟ್ಟ ಗುಡ್ಡಗಳಿಗೆ ಬೆಂಕಿ ಹಾಕಿ ಹೋಗುತ್ತಿರೋದು ರಾಸುಗಳಿಗೆ ಕಷ್ಟವಾದರೆ ಪಾಲಕ ರೈತನಿಗೆ ಇನ್ನಷ್ಟು ಸಂಕಷ್ಟ ಎದುರಿಸುವಂತಾಗಿದೆ.
ಎಂಟು ಹತ್ತು ಕಿಲೋಮೀಟರ್ ದೂರಕ್ಕೆ ರಾಸುಗಳು ಹೋಗಿ ಬರ್ತಾ ಇದ್ದಾವೆ. ಆದರೂ ಮೇವು ಸಿಗ್ತಾ ಇಲ್ಲ. ಸ್ವಲ್ಪ ಸ್ವಲ್ಪ ಏನೋ ಮೇವುಗಳು ಇತ್ತು. ಯಾರೋ ಕಿಡಿಗೇಡಿಗಳು ಬೆಟ್ಟಕ್ಕೆ ಹೋದಾಗ ಬೆಂಕಿ ಹಚ್ಚಿ ಎಲ್ಲ ಸು ಸಾಕಷ್ಟು ಸುಟ್ಟಾಕಿದ್ದಾರೆ. ಏನೋ ಗೊತ್ತಾದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಅಥವಾ ಇನ್ ಟೈಮ್ಗೆ ಅವ್ರಿಗೇನೋ ಗೊತ್ತಾರೆ ಒಂಚೂರು ಕೆಡಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಇನ್ನು ಉಳಿದಂತೆ ಮುಕ್ಕಾಲು ಭಾಗ ಬೆಟ್ಟ ಎಲ್ಲ ಸುಟ್ಟು ಕರಕಲಾಗಿದೆ. ಈ ಕಾರಣದಿಂದ ಈ ಭಾಗಕ್ಕೆ ದನಕರುಗಳಿಗೆ ತುಂಬ ಮೇವಿನ ಅವಶ್ಯಕತೆ ಇದೆ.
ನಿಡಗಲ್ ಹೋಬಳಿಯಾದ್ಯಂತ ಹೆಚ್ಚು ಜಾನುವಾರುಗಳಿವೆ. ನಿಡಗಲ್ಲಲ್ಲಿಯೇ ಸರಿಸುಮಾರು ನಾನ್ನೂರು ಜಾನುವಾರುಗಳಿವೆ. ಅವುಗಳನ್ನ ಪೋಷಿಸಲು, ಹುಲ್ಲು ನೀರು ಒದಗಿಸಲು ಇಲ್ಲಿನ ರೈತ ಪಡುವ ಕಷ್ಟ ಅಷ್ಟಿಷ್ಟಲ್ಲ. ಅವ್ರು ಏನ್ ಹೇಳ್ತಾರೆ ನೀವೇ ನೋಡಿ. ಇದ್ರೆ
ಬೆಟ್ಟಕ್ಕೆ ಹೋಗ್ತಾ ಇದೀವಿ, ಒಂದು ಸ್ವಲ್ಪ ಎಲ್ಲ ಸುತ್ತೈತೆ, ಸ್ವಲ್ಪ ಐತೆ, ಅದರಲ್ಲಿ ಹಂಗೆ ಇದು ಮಾಡ್ಕೊಂಡು ಬರ್ತೀವಿ, ಮೇಯ್ಸ್ಕೊಂಡು.
ಹಾ ಹಾ ಕಷ್ಟ ಅಲ್ಲ?
ಭಾಳ ಕಷ್ಟ ಆಗ್ಬಿಟ್ಟತೆ.
ಹಾ. ರೈತರಿದ್ದಾರೆ, ಹಿಂದಿನಿಂದಲೂ ಕೂಡ ಗೋ ಸಂಪತ್ತನ್ನ ರಕ್ಷಣೆ ಮಾಡ್ಕೊಂಡು ಬಂದಿದ್ದಾರೆ. ಅಂತಹ ರೈತರನ್ನ ನಾನು ಇವತ್ತು ಮಾತಾಡ್ಸ್ಲಿಕ್ಕೆ ಬಂದಿದ್ದೀನಿ. ಇದೀಗ ನನ್ ಜೊತೆ ಆ ಶಿವಪ್ಪ ಅವರಿದ್ದಾರೆ. ಶಿವಪ್ಪರ್ನ ಮಾತಾಡ್ಸೋಣ. ನಮಸ್ತೆ ಹ್ಮ್ ಎಷ್ಟು ಗೋಗಳನ್ನ ನೀವು ಸಂರಕ್ಷಣೆ ಮಾಡಿ?
ಸರ್ ನಮಸ್ತೆ. ಅರವತ್ತು ಅರವತ್ತೈದು ಇದೆ ಸರ್ ಎಲ್ಲನ ಇದಾವೆ.
ಹ್ಮ್ ಹ್ಮ್
ಎಲ್ಲನೂ ಒಂದ್ ಐದು ಕಿಲೋಮೀಟರ್ ಹೋಗ್ಬೇಕು ದನ ಹೊಡ್ಕೊಂಡು ಬೆಟ್ಟದಲ್ಲಿ.
ಹ್ಮ್ ಹ್ಮ್
ಎಲ್ಲ ಬೆಟ್ಟಕ್ಕೆಲ್ಲ ಬೆಂಕಿ ಇಟ್ಬಿಟ್ಟಿದ್ದಾರೆ, ಕುಡಿಯಕ್ ನೀರಿಲ್ಲ, ಮೇವಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾ ಐದು ಕಿಲೋಮೀಟರ್ ಹೋಗ್ಬೇಕಂದ್ರೆ ಎಲ್ಲಂದ್ರೆ ಅಲ್ಲೇ ಮಲ್ಕೊಬಿಡ್ತಾವ ಹಸುಗಳು, ಮೇಲ್ಗಡೆ ಹತ್ತವಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವಾಗ ಮಳೆಗಾಲದಲ್ಲಿ ಗುಡ್ಡದಲ್ಲಿ ಹತ್ತ ಹೋಗ್ಬಿಡ್ತವೆ.
ಹ್ಮ್
ಈಗ ಹೋಗೋದಿಲ್ಲ, ಎಲ್ಲ ರೋಡ್ ಅಲ್ಲಿ ಅಲ್ಲಲ್ಲೇ ರೋಡ್ ಪಕ್ಕದಲ್ಲೇ ಮಲ್ಕೊಬಿಡ್ತವೆ, ಗಿಡ ಮರದಲ್ಲಿ ಹೋಗ್ಬಿಟ್ಟು.
ಹ್ಮ್ ಹ್ಮ್
ಎಲ್ಲಿ ಮೇಲ್ಗಡೆ ಹೋಗಂಗಿಲ್ಲ, ಮೇವಿಲ್ಲ ಅವಕ್ಕೆ.
ಹ್ಮ್
ಮೇವಿರಕ್ಕೆ ಎಲ್ಲ ಬೆಟ್ಟೆಲ್ಲ ಸುಟ್ಟೋಗಿದೆ, ನೀರಿಲ್ಲ ಕುಡಿಯಕ್ಕೆ.
ಹ್ಮ್ ಹ್ಮ್ ಓಕೆ.
ಎಲ್ಲ ಐದಾರು ಕಿಲೋಮೀಟರ್ ನಡಿಬೇಕಂತಂದ್ರೆ ಡೈಲಿ ಮೇವು ಸ್ವಲ್ಪ ವ್ಯವಸ್ಥೆ ಮಾಡ್ಬೇಕು.
ಹ್ಮ್
ಪಂಚಾಯತಿ ಕಡೆಯಿಂದ ಸ್ವಲ್ಪ ನಮ್ಗೆ ನೀರಿನ ತೊಟ್ಟಿಗಳು ಚೆನ್ನಾಗಿ ಸ್ವಲ್ಪ ವ್ಯವಸ್ಥೆ ಮಾಡ್ಕೊಡ್ಬೇಕಂತ ನಾವು ಕೇಳ್ಕೊಂತ ಇದ್ವಿ.
ನಮಸ್ಕಾರ, ನಮ್ಮ ಹೆಸರು?
ನಮ್ಮ ಹೆಸರು ಶ್ರೀರಾಮಯ್ಯ ಅಂತ.
ಹಾ ಹಾ
ನಾವು ಈ ಊರಲ್ಲಿ ಬಹಳ ತೊಂದರೆಯಲ್ಲಿದ್ದೀವಿ. ಯಾಕಂದ್ರೆ ಬರೇ ಬೆಟ್ಟ ಗುಡ್ಡ, ಅದರಲ್ಲಿ ಜೀವ ನಾವು ಜೀವನ ಮಾಡ್ಬೇಕಾದ್ರು ಬೇರೆ ಕಡೆ ಹೋಗ್ಬೇಕಂದ್ರೆ ಬಹಳ ಬಹಳ ತೂಕ ಇದೆ.
ಹ್ಮ್ ಹ್ಮ್
ಹಾಗೆ ಮೂಕ ಪ್ರಾಣಿಗಳು ಕೇವಲ ಮುನ್ನೂರೈವತ್ತರಿಂದ ನಾನ್ನೂರು ಜೀವನ ಇದಾವೆ.
ಹ್ಮ್ ಹ್ಮ್
ಅದರಲ್ಲಿ ಸೀಮೆ ಹಸುಗಳು ಅಂತ ತಂದಿರೋದು ಸ್ವಲ್ಪ ಹುಲ್ಲು ಬಹಳ ರೇಟಲ್ಲಿ ಕೊಂಡು ಅದನ್ನ ನಿಭಾಯಿಸ್ತಿದ್ವಿ.
ಹ್ಮ್
ಮನೆಗೆ ಬಳಸೋಂತ ನೀರು ಅವುಗಳನ್ನ ಜೀವ ಮೂಕ ಪ್ರಾಣಿಗೆ ಇಟ್ಕೊಂಡು ನಾವು ಜೀವನ ಮಾಡಿಸ್ತಾ ಇದ್ವಿ ಅವುಗಳನ್ನ.
ಹ್ಮ್ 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 ಹ್ಮ್
ಆದ್ರೆ ಬಹಳ ರೇಟ್ ಇದೆ. ಒಂದು ಟ್ರ್ಯಾಕ್ಟರ್ ಬಂದ್ಬಿಟ್ಟು ನಾಲ್ಕು ಐವ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ರೇಟ್ ಇದೆ. ಕೊಂಡು ಹಾಕೋಣಂದ್ರೆ ಅದು ವ್ಯವಸ್ಥೆ ಇಲ್ಲ.
ಸೋಲಾರ್ ಪಾರ್ಕ್ ನಿರ್ಮಾಣವಾಗಿರುವ ನಾಗಲಮಡಿಕೆ ಹೋಬಳಿಯ ವ್ಯಾಪ್ತಿಯ ಜನ ಜಾನುವಾರುಗಳಿಗೆ ವಿಶ್ರಾಂತಿ ಪಡೆಯಲು ಒಂದಷ್ಟು ಗಿಡ ಮರಗಳು ಕಾಣದೆ ಬರದ ಛಾಯೆ ಕಣ್ಣಿಗೆ ರಾಚುತ್ತೆ. ಪಾವಗಡ ತಾಲೂಕಿನಾದ್ಯಂತ ಸುಮಾರು ಐವತ್ತು ಸಾವಿರ ದನ ಎಮ್ಮೆಗಳು, ಒಂದು ಲಕ್ಷ ಕುರಿ, ಐವತ್ತೆಂಟು ಸಾವಿರ ಮೇಕೆಗಳಿವೆ. ಆ ಪೈಕಿ ನಾಗಲಮಡಿಕೆ ಮತ್ತು ವೈಎನ್ ಹೊಸಕೋಟೆ ಹೋಬಳಿಗಳಲ್ಲಿ ಮೇವು ಬ್ಯಾಂಕ್ ತೆರೆಯುವ ಟೆಂಡರ್ ಆಗಿದೆ. ಮುಂದಿನ ಹಂತದಲ್ಲಿ ನಿಡಗಲ್ಲು ಮತ್ತೆ ಕಸಬಾ ಹೋಬಳಿಗಳಲ್ಲಿ ತೆರೆಯಲಾಗುತ್ತೆ ಅಂತ ಪಶು ಮುಖ್ಯ ವೈದ್ಯಾಧಿಕಾರಿ ವರ್ಕೇರಪ್ಪ ತಿಳಿಸಿದ್ರು.
ಘೋಷಿಸಿದೆ. ಸೊ ಈ ನಿಟ್ಟಿನಲ್ಲಿ ಸರ್ಕಾರ ಈಗಾಗಲೇ ನಮ್ಮ ತಾಲೂಕಿಗೆ ಹದಿನೈದು ಸಾವಿರದ ಐನೂರು ಮಿನಿ ಕಿಟ್ ಕೊಟ್ಟಿದ್ದಾರೆ, ಅದು ಮೇವಿನ ಬೀಜಗಳು. ಸೊ ಇದು ಏನಪ್ಪ ಅಂದರೆ ಅಂದರೆ ಎಲ್ಲಿ ನೀರಾವರಿ ಹೊಂದಿರತಕ್ಕಂಥ ರೈತರುಗಳಿಗೆ ಅವರ ನೀರ ಜಮೀನಿನಲ್ಲಿ ಹತ್ತು ಗುಂಟೆಯಿಂದ ಇಪ್ಪತ್ತು ಗುಂಟೆ ಅವರ ಜಾನುವಾರು ಸಂಖ್ಯೆಗೆ ಅನುಗುಣವಾಗಿ ನಾವು ಮಿನಿ ಕಿಟ್ಗಳನ್ನು ತಾಲೂಕಾದ್ಯಂತ ಸರಬರಾಜು ಮಾಡಿದ್ದೀವಿ. ಸುಮಾರು ಐವತ್ತು ಸಾವಿರ ದನ ಎಮ್ಮೆಗಳಿದ್ದಾವೆ. ಸೊ ಒಂದು ಲಕ್ಷ ಕುರಿ ಇದ್ದಾವೆ, ಐವತ್ತೆಂಟು ಸಾವಿರ ಮೇಕೆಗಳಿದ್ದಾವೆ. ಸೊ ಜಾನುವಾರು ಗಣತಿ ಪ್ರಕಾರ ಇಲ್ಲಿ ಅಂದರೆ ನೀರಾವರಿ ಸೌಲಭ್ಯ ಇಲ್ಲದ ಇರ್ತಕ್ಕಂಥ ರೈತರು ಮತ್ತು ಜಮೀನು ಇಲ್ಲದ ಇರ್ತಕ್ಕಂಥ ಸಣ್ಣ ರೈತರುಗಳಿಗೆ ಏನು ಜಾನುವಾರು ಹೊಂದಿದ್ದಾರೆ ಅವರಿಗೆ ಈಗ ಮೇವಿನ ಸಮಸ್ಯೆ ಬಹಳ ಉಂಟಾಗಿದೆ. ಅದರಲ್ಲಿ ಎಸ್ಪೆಷಲಿ ನಾಗಲಮಡಿಕೆ ಮತ್ತು ವೈನೋಸ್ಕೋಟೆ ಇಲ್ಲಿ ಸ್ವಲ್ಪ ನೀರಾವರಿ ಸೌಲಭ್ಯ ಕಡಿಮೆ ಇರೋದ್ರಿಂದ ಸೊ ಅಲ್ಲಿ ಮೇ ಅತಿಯಾದ ಮೇವಿನ ಕೊರತೆ ಉಂಟಾಗಿದೆ. ಸೊ ಈಗ ಸರ್ಕಾರದಿಂದ ಮೇವು ಬ್ಯಾಂಕ್ ಅಂತ ಪ್ರಾರಂಭ ಮಾಡ್ತಾ ಇದ್ದೀವಿ.
ಈಗಾಗಲೇ ಸರ್ಕಾರ ಜಾನುವಾರುಗಳಿಗೆ ಮೇವು ಒದಗಿಸುವ ಇಚ್ಛಾಶಕ್ತಿ ತೋರಬೇಕಾಗಿತ್ತು. ಆದರೆ ಇಲ್ಲಿವರೆಗೂ ಆ ಕೆಲಸ ಆಗಿಲ್ಲ. ಆ ಕೆಲಸವನ್ನ ಕೈಲಾದಷ್ಟು ಜಪಾನಂದ ಸ್ವಾಮೀಜಿಯವರು ಮೇವು ವಿತರಿಸುವ ಕಾರ್ಯ ಮಾಡ್ತಾ ಇರುವುದು ಸಮಾಜದಲ್ಲಿ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಈ ವೇಳೆ ರೈತ ಸಂಘದ ಅಧ್ಯಕ್ಷರು ನರಸಿಂಹಾರೆಡ್ಡಿ ಪೂಜಾರಪ್ಪ ಪ್ರತಿಕ್ರಿಯಿಸಿ ಕೂಡಲೇ ಜನಪ್ರತಿನಿಧಿಗಳು ಸರ್ಕಾರ ಎಚ್ಚೆತ್ತು ಪರಿಹಾರ ಕಲ್ಪಿಸುವಂತೆ ಆಗ್ರಹ ಪಡಿಸಿದರು.
ಯಾವುದೇ ಒಂದು ಕೆರೆಗಳಲ್ಲಿ ನೀರಿಲ್ಲ, ಬೋರ್ವೆಲ್ ಒಣಗೋಗ್ತಾ ಇದ್ದಾವೆ. ನೀರಾವರಿಗಳು ಬೋರ್ವೆಲ್ಗಳು ಒಣಗೋಗ್ತಾ ಇರೋದ್ರಿಂದ ನಮ್ಮ ಪಶುಗಳಿಗೆ ಮೇವು ಇಲ್ಲ, ಇದುವರೆಗೂ ನೀರಿಲ್ಲ. ನಮ್ಮ ಪಶುಗಳನ್ನ ಕಾಪಾಡಿಕೊಳ್ಳೋದಕ್ಕೆ ನಮಗೆ ಸಾಮರ್ಥ್ಯವನ್ನ ಕಳ್ಕೊಂಡಿದ್ದೀವಿ. ಅದಕ್ಕೆ ಸರ್ಕಾರ ಈ ಕೂಡಲೇ ನಾಲ್ಕು ಹೋಬಳಿಗಳಲ್ಲಿ ಗೋಶಾಲೆಗಳನ್ನ ಮತ್ತು ಮೇವು ಬ್ಯಾಂಕ್ಗಳನ್ನ ಪ್ರಾರಂಭಿಸಬೇಕು. ಇಲ್ಲಿಗೆ ಬಹಳ ವಿಳಂಬ ಆಗಿದೆ. ಈಗ ತಾನೇ ತಹಸೀಲ್ದಾರ್ ಸಾಹೇಬ್ರು ಹೇಳ್ತಾರೆ, ಎರಡು ಹೋಬಳಿಗೆ ನಾವು ಏರ್ಪಾಟ್ ಮಾಡಿದೀವಿ, ಇನ್ ಎರಡು ಹೋಬಳಿಗೆ ಏರ್ಪಾಟ್ ಮಾಡಿಲ್ಲ ಅಂದ್ರೆ ಅಂದ್ರೆ ಇನ್ ಎರಡು ಹೋಬಳಿಯವರು ರೈತರಲ್ವಾ? ಕಠಿಣವಾದ ಸಮಸ್ಯೆ ನಾಲ್ಕು ಹೋಬಳಿನಲ್ಲೂ ಇದೆ. ಮತ್ತೆ ನಿಡಗಲ್ ಹೋಬಳಿ ಮತ್ತು ಕಸಬಾ ಹೋಬಳಿಯಲ್ಲೂ ಕೂಡ ಅತಿ ಹೆಚ್ಚಿನ ದನಕರುಗಳು ಜಾಸ್ತಿ ಇದಾವೆ. ಸರ್ಕಾರ ಇವತ್ತು ಮೊನ್ನೆ ಜಿಲ್ಲಾಧಿಕಾರಿಗಳು, ಮೊನ್ನೆ ಶಾಸಕರು ಹಾಗೂ ತಾಲೂಕು ಆಡಳಿತ ಮತ್ತು ರಾಜ್ಯ ಸರ್ಕಾರ ಈ ಕೂಡಲೇ ಕ್ರಮ ಜರುಗಿಸಬೇಕು.
ಮಾಡೋಂಥ ಕೆಲಸಗಳು ಮತ್ತು ತಾಲೂಕು ಶಾಸಕರಾಗಿರೋ ವೆಂಕಟೇಶ್ ನಮ್ಮ ತಾಲೂಕು ಗಡಿನಾಡು ಇವತ್ತು ಮುಖ್ಯಮಂತ್ರಿ ಸರಿ ಎಷ್ಟೋ ಸರಿ ಭೇಟಿ ಆಗಿರೋದು ನೋಡಿದ್ದೀನಿ. ಇದು ಒಂದು ಸ್ವಲ್ಪ ಗೋಶಾಲೆದ ಬಗ್ಗೆ ಮತ್ತು ದನ ಕರುಗಳಿಗೆ ಹುಲ್ಲು ಮತ್ತು ಮೇವು ನೀರುಗಳು ಒಂದು ಹೋಬಳಿ ಮಟ್ಟದಲ್ಲಾಗಿರೋದು, ಪಂಚಾಯತಿ ಮಟ್ಟದಲ್ಲಾಗಿರೋದು ಇದು ಕೊಟ್ಟರೆ ಇವತ್ತು ದನ ಕರುಗಳು ಉಳ್ಕೊಂತ ಮುಂದೆ ನೆಕ್ಸ್ಟ್ ಮಳೆ ಮಾರು ಬಂದರೆ ಒಂದು ವ್ಯವಸಾಯ ಮಾಡ್ಕೊಂಬಕ್ಕೆ ಅನುಕೂಲ ಆಗ್ತೈತೆ ಅಂತೇಳಿ.
ಬಿರುಬಿಸಿಲ ತಾಪಕ್ಕೆ ತತ್ತರಿಸಿ ನಿಟ್ಟುಸಿರು ಬಿಡ್ತಾ ಇರುವ ಜನ ಜಾನುವಾರುಗಳ ಆರ್ತನಾದ ಅರಿತು ಕೂಡಲೇ ಶಾಸಕರು ಇತ್ತ ಗಮನ ಹರಿಸಬೇಕಾಗಿದೆ. ನೀರು ಮತ್ತು ಮೇವು ಬ್ಯಾಂಕ್ ಗೋಶಾಲೆಗಳನ್ನ ತೆರೆಯುವ ಕಾರ್ಯ ಜರೂರಾಗಿ ಮಾಡಿಸಬೇಕಾಗಿದೆ. ಇಲ್ಲವಾದ್ರೆ ಮೂಕ ಜೀವಿಗಳ ಗೋಳು ಮುಗಿಲು ಮುಟ್ಟುತ್ತೆ. ನವೀನ್ ಕಿಲಾರ್ಲಹಳ್ಳಿ, TVN Pavagada. ನೋಡಿದ್ರಲ್ಲ ಮೂಕ ಜೀವಿಗಳ ಆರ್ತನಾದದ ಗೋಳಿನ ಕಥೆಯನ್ನ. ಒಂದೊಂದು ದೃಶ್ಯಗಳನ್ನ ನೋಡ್ತಾ ಇದ್ರೆ ಕಣ್ಣಂಚಲ್ಲಿ ನೀರು ಬರುತ್ತೆ ಅಲ್ವಾ? ಹಾಗಾಗಿ ತಾಲೂಕಿನ ಶಾಸಕರು ಹಾಗೆ ಸರ್ಕಾರ ಎಚ್ಚೆತ್ತು ಮೂಕ ಜೀವಿಗಳ ರಕ್ಷಣೆ ಮಾಡಬೇಕಾದ್ರೆ ಅಲ್ಲಲ್ಲಿ ನೀರನ್ನ ಸಂರಕ್ಷಣೆ ಮಾಡುವಂತ ಕಟ್ಟೆಗಳನ್ನ ತುಂಬಿಸಬೇಕಾಗಿದೆ, ಗೋಶಾಲೆಗಳನ್ನ ತೆರಿಬೇಕಾಗಿದೆ, ಮೇ ಬ್ಯಾಂಕ್ಗಳನ್ನ ಓಪನ್ ಮಾಡಿಸ್ಬೇಕಾಗಿದೆ. ಹಾಗಾಗಿ ಇನ್ನೊಂದಷ್ಟು ವಿಚಾರ ನೋಡುಗರ ಗಮನಕ್ಕಿರ್ಲಿ. ಸಾಕಷ್ಟು ಮಂದಿ ಗೊತ್ತೋ ಗೊತ್ತಿಲ್ದೇನೆ ಬೆಟ್ಟ ಗುಡ್ಡಗಳಲ್ಲಿರುವಂತಹ ಹುಲ್ಲುಗಳಿಗೆ ಬೆಂಕಿಯನ್ನ ಹಾಕ್ತಿದ್ದಾರೆ. ಆ ಬೆಂಕಿಯಲ್ಲಿ ಸುಟ್ಟೋಗೋ ಹುಲ್ಲು ಅದೆಷ್ಟು ಮೂಕ ಜೀವಿಗಳ ಹಸಿವನ್ನ ತಣಿಸುತ್ತೆ ಅಂತ ನೀವು ಗಮನ ಹರಿಸಬೇಕಾಗಿದೆ ಅಂತ ಕೇಳ್ಕೊಂಡು ಈ ಎಪಿಸೋಡ್ ಅನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಒಂದು ಒಳ್ಳೆ ಇಂಟ್ರೆಸ್ಟಿಂಗ್ ಸುದ್ದಿಯನ್ನ ಹೊತ್ತು ತರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ನಮಸ್ಕಾರ.